ಏನ್ ಗೊತ್ತಾ, ನಮ್ಮ ಸ್ನೇಹಿತೆ ಮತ್ತೆ ನನ್ನ ಹಿತೈಷಿಗಳು, ನನ್ನ ಕಷ್ಟ ಸುಖದಲ್ಲಿ ಪ್ರತಿಯೊಂದರಲ್ಲೂ ಭಾಗಿಯಾದಂತ ನಮ್ಮ ಸ್ವಪ್ನ ಅವರು. ಏನ್ ಗೊತ್ತಾ, ನಾನು ವಿಡಿಯೋ ಒಂದು ಬಿಡಲ್ಲ, ಒಂದು ವಿಡಿಯೋ ಒಂದು ಬಿಡ್ದಿರಾ ನೋಡ್ತಾರೆ, ಪ್ರತಿಯೊಂದಕ್ಕೂ ಕಾಮೆಂಟ್ ಹಾಕ್ತಾರೆ. ಏನೇ ದುಃಖದಲ್ಲಿ ನಾನು ಇದ್ರು, ಅಣ್ಣ ಏನ್ ಸಮಸ್ಯೆ, ಏನಾಗ್ತಾ ಇದೆ, ಎಲ್ಲಿ ಹೋಗ್ತಾ ಇದ್ದೀರಾ, ಯಾವ ವಿಡಿಯೋ ಮಾಡ್ತಾ ಇದ್ದೀರಾ, ಇದೇ ತರ ನೀವು ಚೆನ್ನಾಗಿ ಮಾಡಿ, ನಾನ್ ಬೆನ್ನಿಂದ ಇದ್ದು ತುಂಬಾ ಪ್ರೋತ್ಸಾಹ ಕೊಡ್ತಾ ಇದೇ ನಮ್ಮ ಬೂದಿಕೋಟೆ ನೋಡು, ಇಲ್ಲಿ ನನ್ಗೆ ತುಂಬಾ ಎನ್ಕರೇಜ್ ಕೊಡ್ತಾರೆ. ಅವ್ರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು. ಇವ್ರು ನಮ್ ತಂಗಿ ತರ ನನ್ಗೆ ಎಲ್ಲದರಲ್ಲೂ ಬೆನ್ನೆಲುಬಾಗಿ ನಿಲ್ತಾರೆ. ಅಣ್ಣ ನೀನ್ ಇದೇ ತರ ಇದೇ ತರ ನೀನು ಮಾಡು, ಇದೇ ತರ ನೀನ್ ಮುಂದೆ ಬರ್ಬೇಕು, ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ತಾರೆ. ಅದಕ್ಕೆ ಸ್ವಪ್ನ ಅವ್ರಿಗೆ ನಾನು ನಮಸ್ಕಾರ ಮಾಡ್ತೀನಿ. ಏನ್ ಸ್ವಪ್ನ, ನೀವೇನ್ ಮಾತಾಡ್ತೀರಾ?
ಏನ್ ಮಾತಾಡೋದ ನೀವು?
ಸರಿ, ಇದೇ ತರ ಸಪೋರ್ಟ್ ಮಾಡಿ, ನೀವೆಲ್ಲ ಇದ್ ಮಾಡಿ. ಹಾ ಸರಿ,
ನಮ್ Krishna Murthy ಅಣ್ಣವರು ಇನ್ನೂ ಚೆನ್ನಾಗಿ ಎಲ್ಲ ಫಾಲೋವರ್ಸ್ ಆಗಿ ಚೆನ್ನಾಗಿ ಇನ್ನೂ ಬೆಳವಣಿಗೆ ಆಗ್ಬೇಕು ಅಂತ ತನ್ನ ಮನಸ್ಫೂರ್ತಿಯಾಗಿ ಕೋರ್ಕೊಂತಿದ್ದೀನಿ.
ನಮಸ್ಕಾರ ಸ್ನೇಹಿತರೆ.